ಕೂಗು ಕೋಳಿಗೆ ಖಾರ ಮಸಾಲೆ, ಖಾರ ಮಸಾಲೆ.
ದಿನ ದಿನ ಕೆಲ್ಸ ಮಾಡಿ ಮಾಡಿ ಸಾಕಾಗ್ಬಿಡ್ತಪ್ಪ. ಯಾರನ್ನಾದ್ರೂ ಒಬ್ರನ್ನ ಕೆಲ್ಸಕ್ ಕರ್ಕೊಂಡ್ಬೇಕು. ರೀ ರೀ ಬನ್ನಿ.
ಕಾಮಿಡಿ ಗಂಡ ಹೆಂಡತಿ ಕೆಲಸ ಮಾಡ್ತೀವಿ.
ರೀ, ನಾನ್ ಕೆಲ್ಸ ಮಾಡ್ತಾ ಇದ್ರೆ ನೀವು ಮೊಬೈಲ್ ನೋಡ್ ನಗ್ತಾ ಇದ್ದೀರೇನ್ರಿ? ತಗೊಳ್ಳಿ, ಕಾಯಿ ಹೊಡ್ಕೊಂಡ್ ಬನ್ನಿ ಫಸ್ಟ್.
ಬೇಳೆ ಸಾಂಬಾರಿಗೆ ಕಾಯಿ ಹಾಕ್ತೀಯಾ?
ರೀ, ಚಿಕನ್ ಸಾಂಬಾರ್ಗೆ ರೀ.
ಏನ ಚಿಕನ್ ಸಾಂಬಾರಿಗ?
ಚಿಕನ್ ತಗೊಂಬಂದು ರೀ, ನನ್ ಇವತ್ತು ತಿನ್ಬೇಕು ಅನ್ಸ್ತಾ ಇದೆ, ಚಿಕನ್ ತಗೊಂಬಂದ್ಬಿಟ್ರಿ.
ನಿನ್ನೆ ತಾನೇ ತಿಂದಿಲ್ಲ ಚಿಕನ್. ಏ ಬೇಡ ಕಣೆ, ಬೇಳೆ ಸಾಂಬಾರ್ ಮಾಡಿ, ಏನಾಗಲ್ಲ.
ರೀ, ಬೇಳೆ ಸಾಂಬಾರ್ ಮಾಡ್ಬೇಕಾ ನಿಮ್ಗೆ? ಬೇಳೆ ಸಾಂಬಾರ್ನಾ?
ಆಯ್ತು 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 ಆಯ್ತು. ಚಾಮುಂಡೇಶ್ವರಿ ಮಹಿಳೆ ಬಂದಿರ್ತಾರ ಮಾಡ.
ರೀ, ನಾ ಚಾಮುಂಡೇಶ್ವರಿ ತರ ಆಡ್ತಾ ಇದ್ದೀನಾ ನಿಮ್ಗೆ?
ಏ, ಆಯ್ತು ಕಣೆ, ಆಯ್ತು.
ಹಾ, ಬೇಡ ಬಿಡ್ರಿ, ಚಿಕನ್ ತರದ್ ಏನು ಬೇಡ ಬಿಡ್ರಿ.
ಆಯ್ತು, ತರ್ತೀನಿ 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 ತರ್ತೀನಿ.
ತಗೊಬನ್ನಿ ಹೋಗಿ. ರೀ, ಸ್ಕಿನ್ಲೆಸ್ ಚಿಕನ್ ತಗೊಬನ್ನಿ.
ಆಯ್ತು ಆಯ್ತು, ಚಿಕನ್ ರೈಸ್ ಬೋನ್ಲೆಸ್ ಎಲ್ಲ ತಗೊಂಡ್ಬರ್ತೀನಿ.
ಓ ಬಾವ, ಚೆನ್ನಾಗಿದ್ದೀರಾ?
ಏನೋ ಬಾಬಾ ಇದೆ ಈ ಕಡೆ?
ಏ, ಹಂಗೆ ಅಕ್ಕಂಗ್ ಮಾತಾಡ್ಸ್ಕೊಳ್ಳೋಣ ಅಂತ ಬಂದೆ ಬಾವ.
ಓ, ಮಾತಾಡ್ಸ್ಕೊಂಡು ಹೋಗಿ ಮಾತಾಡ್ಸ್ಕೊಂಡು ಹೋಗಿ. ನಿಮ್ಮ ಅಕ್ಕ ನೋಡ್ರೆ ಮೂರೊಂದು ಚಿಕನ್ ಚಿಕನ್ ಅಂತ ಹೇಳ್ತಾರೆ. ನಾನು ಅದಕ್ಕೊಂದು ಕೆಲಸ ಮಾಡ್ಬಿಟ್ಟಿದ್ದೀನಿ ಕಣ, ಚಿಕನ್ ಅಂಗಡಿ ಹೋಗ್ತೀನಿ.
ಹಾ ಬಾವ. ಏ, ಒಳ್ಳೆ ಬೆಸ್ಟ್ ನೋಡಿ ಬಾವ, ಅದು ನಮ್ಮ ಅಕ್ಕಂದ್ರೆ ತುಂಬಾ ಖುಷಿ ಆಗುತ್ತೆ.
ಹಾ ಹಾ, ಆಗುತ್ತೆ ಆಗುತ್ತೆ.
ಖುಷಿ ಬಿಡಿ
ಹೌದು, ನೀವೇನು ಕೆಲಸ ಕೆಲಸ ಮಾಡ್ಬೇಕಂತೇನಿಲ್ವಾ?
ಬಾವ, ನೀವೇ ಯಾವ್ದಾರ ಒಂದ್ ಕೆಲಸ ಹುಡುಕೊಡ್ಬೇಕಂತ.
ಲೇ, ಆ ಗ್ಯಾಸ್ ಅಂಗಡಿಯಲ್ಲಿ ಕೊಡ್ಸಿದ್ನಲ್ಲ ಕೆಲ್ಸನ,
ಏ ಬಾವ, ಅದು ಬೆಳಗ್ಗೆಯಿಂದ ನಿಂತ್ಕೊಂಡಿರ್ಬೇಕು ಬಾವ ಅದು.
ಬಟ್ಟೆ ಅಂಗಡಿಯಲ್ಲಿ
ಬಾವ, ಅದು ಯಾಕೋ ಇಷ್ಟ ಆಗಿಲ್ಲ ನಮ್ಗೆ.
ಲೇ, ಆ ಸೋಪ್ ಅಂಗಡಿಯಲ್ಲಿ ಕೊಡ್ಸಿದ್ನಲ್ಲ ನನ್ನ ಫ್ರೆಂಡ್ ಅಂತ.
ಬಾವ, ನಮ್ ರೇಂಜ್ ಬೇರೆ ಬಾವ. ನಮ್ ಕೆಲಸ ಕೊಡಂದ್ರೆ ಯಾರಿದ್ದಾರೆ?
ಯಾರಿದ್ದಾರೆ? ಇಲ್ಲ, ಹೋಗಿ.
ಈ ಪುಣ್ಯಾತ್ಮಂಗೆ ಸ್ಕಿನ್ಲೆಸ್ ಚಿಕನ್ ತರ ಕೇಳಿದೀನಿ, ಏನ್ ತರ್ತಾರೋ ಏನೋ.
ಅಕ್ಕ, ನಾ ಬಂದ್ಬಿಟ್ಟೆ ಕಣೆ.
ಬಂದೇನೋ, ಕುತ್ಕೊಳ್ಳೋ.
ಓ ಹೋ ಹೋ ಹೋ, ಏನ್ ಇವತ್ತು ನಿನ್ ಫೇವ್ರೇಟ್ ಚಿಕನ್?
ಹ್ಞೂ ಕಣ,
ಅಕ್ಕ, ನಿನ್ನೆ ನೀನ್ ನನಗೆ ಎರಡೇ ಪೀಸ್ ಕೊಟ್ಟಿದೀಯ, ಇವತ್ ನಾಲ್ಕ್ ಪೀಸ್ ಆದ್ರೂ ಕೊಳ್ಳೇಬೇಕು ನೋಡು.
ನಾಲ್ಕು ಪೀಸ್ ಬೇಕೇನೋ, ಕೊಡ್ತೀನಿ ಬಿಡು.
ಇರ ಬರೋದೆಲ್ಲ ನೀನೇ ತಿನ್ಕೊಂತೀಯ, ನನಗೆ ಏನಿಲ್ಲ ಬಿಡು.
ಏನೋ ಗೊಣಗ್ತಾ ಇದ್ಯಾ?
ಅಕ್ಕ, ನಿಂಗೊಂದ್ ವಿಷಯ ಗೊತ್ತಾ? ಅದೇ ಅಕ್ಕ, ನಮ್ಮ ಮನೆ ಪಕ್ಕದ ಮನೆ ಸಿದ್ದಪ್ಪ ಇದ್ದಾನ ನೋಡು, ಆಟೋ ಓಡಿಸ್ತಾನಲ್ಲ, ಅವ್ನ್ ಕುಡ್ಕೊಂಬಂದು ನಿನ್ನೆ ಹನ್ನೆರಡು ಗಂಟೆ ರಾತ್ರಿಗೆ ಅವ್ನ ಹೆಂಡತಿ ನಾಯಿ ಹೊಡ್ದಂಗ್ ಹೊಡೆದ ಅಂತ ನೋಡು.
ಹಾ ಹಾ, ಅವನ್ಗೇನೋ ಬಂದಿತ್ತು ಹೊಡೆಯಕ್ಕೆ ಅವಳ ಹೆಂಡತಿಗೆ.
ಮತ್ ಇನ್ನೊಂದ್ ವಿಷಯ ಗೊತ್ತಾ? ಆ ಕಮಲಮ್ಮಕ್ಕ, ಏ ಅದೇ ಅಕ್ಕ, ಓಡೋ ಮದ್ವೆ ಬಂದ್ ನೋಡು.
ಯಾಕಮ್ಲಮ್ಮನೋ? ಅವಳು ಆ ಕಡೆ ಮನೆಯವಳು.
ಆ ಗಾಡಿಯಲ್ಲಿ ಬೈಕಲ್ಲಿ ಸುತ್ತಾಡ್ತಿದ್ದಾಳಂತೆ.
ಆ ಅಯ್ಯೋ, ಅನ್ಕೊಂಡಿದ್ದೆ ಅವಳು ಹಿಂಗೆ ಆಡ್ತಾಳೆ ಬಿತ್ರಿ ಅಂತ.
ಅಯ್ಯೋ, ನೀನ್ ಬರೀ ಇಷ್ಟಕ್ಕೆ ಹಿಂಗಂದ್ರೆ ಹೆಂಗಕ್ಕ? ಇನ್ನು ಬೇಜಾನ್ ಇದೆ. ಅದೆಲ್ಲ ಯಾಕಕ್ಕ ನಮ್ಗೆ ಕಂಡದ್ ಮನೆ ವಿಷಯ ಬಿಡು, ಹೋಗ್ಲಿ.
ಹೌದೇನೋ, ಹೋಗ್ ಹೊಡ್ಕೊಂಬರೋಗೋ ಬೇಗ.
ಕಾಯಿ ಹೊಡ್ಕೊಂಬರ್ಲ? ಹಾ ಸರಿ.
ತಗೊಳ, ಚಿಕನ್ ಲೆಸ್ ಬೋನ್ಲೆಸ್ ಎಲ್ಲ ಮಾಡ್ಸ್ಕೊಂಡ್ ಬಂದಿದೀನಿ, ಅದನ್ ಮಾಡ್ತೀಯ ಮಾಡು.
ತಂದ್ರ
ಅಲ್ಲ ಕಣೆ, ಸ್ವಲ್ಪ ಚಿಕನ್ ಅದು ಉಳ್ಸೆ.
ಉಳಿಸ್ತೀನಿ ಬಿಡಿ.
ಅದೇನು ಉಳಿಸ್ತೇ ಏನೋ, ನಿಮ್ ತಮ್ಮ ಬೇರೆ ಬಂದವನೇ.
ಹಾ.
ರೀ, ನೋಡ್ರಿ ಮದ್ವೆ ಫಂಕ್ಷನ್ದು ಫೋಟೋಸ್ನ.
ಹಾ. ಹಾ, ಚೆನ್ನಾಗಿದೆ.
ರೀ, ಯಾಕ್ರಿ ಮಕ ಸಿಂಡ್ರಿಸ್ಕೊಂತ ಇದ್ದೀರಾ ಈ ತರ?
ಏಯ್, ಚೆನ್ನಾಗಿದೆ ಅಂತ ಹೇಳ್ತಾ ಇದೀನಲ್ಲ, ಮಕ್ಕಳು ಸಿಡಿಸ್ಕೊಂಡಿದ್ದೀನಿ.
ಮತ್ತೆ ಯಾವಾಗ್ಲೂ ಕೋಪದಲ್ಲೇ ಮಾತಾಡ್ತಾ ಇದ್ದೀರಾ?
ಯಾವಾಗ ಮಾತಾಡ್ತೀನಿ? ಚೆನ್ನಾಗಿದೆ ಅಲ್ಲೇ.
ಫೋಟೋ ನೋಡ್ರಿ.
ಹಾ, ಚೆನ್ನಾಗಿದೆ, ಚೆನ್ನಾಗಿ ಮದುವೆ ಮಾಡ್ಕೊಂಡಿದ್ರೆ ಎಲ್ಲ ಚೆನ್ನಾಗಿ ಹೋಗಿದೆ.
ನಮ್ಮ ನಮ್ ಅಲ್ಲ, ನಮ್ಮ ಮನೆಯವ್ರದ್ದು ಅಂದ್ರೆ ಈ ತರನಾ ನಿಮ್ಗೆ?
ಏನ್ ಮಾಡಿದೆ ನಾನು?
ಮದ್ವೆ ಫಂಕ್ಷನ್ದು ಫೋಟೋಸ್ ಚೆನ್ನಾಗಿದೆ ನೋಡಿ ನಮ್ ಅಂತ ಹೇಳ್ತಾ ಇರೋದು.
ಹಾ, ಚೆನ್ನಾಗಿದೆ. ಚೆನ್ನಾಗಿ ನೋಡ್ಕೊಂಡ್ರಲ್ಲ ಹಳೆಯನ್ನ, ತುಂಬಾ ಚೆನ್ನಾಗಿ ನೋಡ್ಕೊಂಡ್ರು, ಅದಕ್ಕೆ ನೋಡ್ತೀನಿ ಅದನ್ನೆಲ್ಲ.
ಯಾವ ತರ ನೋಡ್ಕೊಬೇಕಾಯ್ತು ನಿಮ್ನ? ಹಳಿಯ ಹಳಿಯನ್ ತರಾನೇ ನೋಡ್ಕೊಂಡವ್ರೆ ನಮ್ಮ ಮನೇಲಿ.
ಹಾ, ನೋಡ್ಕೊಂಡ್ರೆ ಬಹಳ ಚೆನ್ನಾಗಿ ನೋಡಿದ್ನಲ್ಲ. ಅದ್ಯಾರೋ ನಿಮ್ ಚಿಕ್ಕಪ್ಪ ಅಂತಲ್ಲ, ಬಂದ್ ಮಾತಾಡ್ಸಿದ್ದ ನಿಮ್ ಚಿಕ್ಕಪ್ಪ?
ಚಿಕ್ಕಪ್ಪ ಮಾತಾಡ್ಸಿಲ್ಲ ಅಂತಂದ್ರೆ ನಮ್ಮ ಮನೇಲಿ ನಮ್ಮ ಅಪ್ಪ ಮಾತಾಡ್ಸಿಲ್ವಾ?
ಹ್ಮ್, ಮಾತಾಡ್ಸಿದ್ರಲ್ಲಿ.
ಅವ್ರಿಗೆ ಏನೇನೋ ಬಿಸಿ ಇರುತ್ತೆ ಇರುತ್ತೆ.
ಹ್ಮ್, ಬಹಳ ಬಿಸಿ ಇರುತ್ತೆ, ಹಳೆಯಕ್ಕಿಂತ ಬಹಳ ಬಿಸಿನಾ? ಚಿಕ್ಕಪ್ಪ ಏನೋ ಹೇಳಿದ್ರು ಅಂತ ನಿಮ್ಮ ಅಪ್ಪ ಕೇಳ್ಬಿಟ್ಟು ನನ್ನ ಹತ್ರ ಗಲಾಟೆ ಮಾಡಿಲ್ಲ ಅವತ್ತು. ಏನ್ ಯಾವಾಗ್ಲು ಅಲ್ಲ ಕಡೆ ಹಳೆ ಅಂತ ಇರ್ತಾನೆ ಮನೆಗೆ ಬಂದಾಗ.
ನಿಮ್ ಮನೆ ಸುದ್ದಿ ಮಾತಾಡಿದ ತಕ್ಷಣ ಏನ್ ಹಿಂಗ್ ಕೋಪ ಮಾಡ್ಕೊಂತ ಇದ್ದೀರಾ ನೀವು?
ಅಯ್ಯೋ, ನೀವು ಒಳಗು ಒಳಗೋಗು, ನನಗೆ ತಲೆ ಕೆಡಿಸ್ಕೊಂಡು ಹೋಗಲಿ, ನನ್ನ ಕೆಲಸ ಬಿಸಿ.
ಯಾವಾಗ್ಲೂ ಇದೇನೆ, ನಮ್ಮ ಅಪ್ಪ ಅಮ್ಮನ ಸುದ್ದಿದಾದ್ರೆ ಬಂದ್ಬಿಡ್ತಾರೆ, ಹಂಗ್ ಮಾಡ್ತಾರೆ.
ಏನೇ ಯಾವ ಫ್ಯಾಮಿಲಿ ಬಗ್ಗೆ ಮಾತಾಡ್ತಾ ಇದೀಯ?
ಅವ್ರಿಗಾದ್ರೆ ಚೆನ್ನಾಗಿರ್ತಾರೆ, ಯಾವಾಗ್ಲೂ ಅಂತಾನೆ ಇರ್ತಾರೆ.
ಹಾ, ಏನ್ ಏನೇ ಏನೇ ಮಾತಾಡೋದು ನೀನು? ಹಾ, ಏನೇ ಮಾತಾಡೋದು?
ಏನ್ ಏನ್ರಿ ಏನ್ ಹೇಳಿ?
ಹಾ, ಅವಾಗಿಂದ ಹೇಳ್ತಾ ಇದ್ದೆ ನನ್ನ ಫ್ಯಾಮಿಲಿ ಸರಿ ಇಲ್ಲ ಅಂತ.
ಹೌದು, ನಿಮ್ ಫ್ಯಾಮಿಲಿನೇ ಸರಿ ಇಲ್ಲ ಅಂತಾನೆ ಹೇಳ್ತಾರೆ.
ನಿನ್ ಫ್ಯಾಮಿಲಿ ಚೆನ್ನಾಗಿದ್ಯಾ?
ನಮ್ ಫ್ಯಾಮಿಲಿ ಕರೆಕ್ಟ್ ಆಗಿ ಇದ್ದಾರೆ.
ಹಳಿ ನೋಡ್ಕೊಳಕ್ಕಾಗಿಲ್ಲ ಹೇಳ್ತಾ ಇಲ್ಲ ನಿನ್ ಫ್ಯಾಮಿಲಿ ಚೆನ್ನಾಗಿ.
ನಿಮ್ ಮನೆ ಸೊಸೆಸು ನೋಡ್ಕೊಳಕ್ಕಾಗಲ್ಲ ಸರಿಯಾಗಿ, ಅದಕ್ಕೆ ಹಿಂಗ ಆಡ್ತಾರೆ.
ಯಾರು ಹೇಳಿದ್ರು? ಯಾರು ನೋಡ್ಕೊಂತ ಇಲ್ಲ ಇವಾಗ? ನಮ್ಮ ಮನೆ ನೋಡ್ಕೊಂತ ಇಲ್ವಾ ಇವಾಗ?
ನಿಮ್ ಮನೆಯವ್ರೇ ನೋಡ್ಕೊಂತ ಇಲ್ಲ, ನಮ್ಮ ಮನೆಯವ್ರು ನೋಡ್ಕೊಂತಾರೆ ಕರೆಕ್ಟ್ ಆಗಿ.
ಬೇಡ, ಓವರ್ ಆಡ್ತಾ ಇದೆಯಾ, ಬೇಡ ಹೇಳ್ತಾ ಇದ್ದೀನಿ.
ನೀವು ಕರೆಕ್ಟ್ ಆಗಿ ಇದ್ದೀನಿ ನಾನು.
ಇಟ್ಬಿಡ್ತೀನಿ ಇವಾಗ.
ಹೆಂಗ್ ಬಿಡ್ಬಿಡ್ತೀರಾ? ಕೋಪ ಬರ್ಬೇಡಿ ನೀವು, ಸರಿನಾ?
ಏನ್ ಮಾಡ್ತೀಯ?
ಬಂದೇನು?
ಓ, ಏನಕ್ಕ ಇವತ್ತು ಚಿಕನ್ ಮಾಡಿದ್ಯಾ?
ಯಾವಾಗ್ಲೂ ತಮಾಷೆನೆ ಮಾಡ್ಲು ನೀನು.
ಯಾಕೆ, ಏನಾಯ್ತು?
ಮಾವಂಗೂ ನಂಗೂ ಜಗಳನೇ ಆಗ್ಬಿಡ್ತು ಕಣೋ.
ಯಾಕಕ್ಕ, ಏನು ಅಂತದ್ದು?
ಏನಿಲ್ಲ ಕಣೋ, ಸೋ ಜಗಳದಲ್ಲಿ ಸೋಟಲ್ ಹೊಡ್ಬಿಟ್ಟೆ, ನಿಮ್ ಭಾವ ಮೂರ್ಛೆ ಬಿದ್ದೋಗ್ಬಿಟ್ಟವ್ರೆ.
ಬಿಟ್ರಾ?
ಈ ಯಾವಾಗ್ಲೂ ಇದೇ ತರ ತಮಾಷೆ ಮಾಡ್ಬೇಡ ಕಣೋ. ಮೂರ್ಛೆ ಬಿದ್ಬಿಟ್ಟವ್ರೆ, ಬಾರೋ ಸ್ವಲ್ಪ ಇಲ್ಲಿ ಮಲ್ಗೋರೆ.
ಎಲ್ಲಿದೆ? ಏನಕ್ಕ ಈ ತರ ಇದೆಯಾ?
ಡಾಕ್ಟರ್ ಕರ್ಸಿದ್ದೆ ಕಣೋ, ಬಾ ಬಲವಾದ ಪೆಟ್ ಬಿದ್ದಿದೆ ಅಂತ ಅಂದ್ಬಿಟ್ಟು ನೆನ್ಪಿನ ಶಕ್ತಿ ಹೋಗ್ಬಿಟ್ಟಿದೆ ಅಂತಾರೆ ಕಣೋ.
ಏನಂದ್ರು? ಏನಕ್ಕ ಮಾಡೋದೀಗ?
ಏನ್ ಮಾಡೋದು ಅಂತಾನೆ ಅರ್ಥ ಆಗ್ತಾ ಇಲ್ಲ ಕಣೋ. ರೀ ರೀ ಇನ್ನೊಂದ್ಸಲ ಹೊಡಿಯಲ್ಲ ಎದೇಳ್ರಿ. ರೀ ರೀ ಎದೇಳ್ರಿ.
ಬಾವಾ ಬಾವಾ ಪ್ಲೀಸ್ ಎದ್ದೇಳಿ ಬಾವಾ. ಇನ್ನೊಂದ್ಸಲ ನಾನು ಚಿಕನ್ ತರಕ್ ನಾನು ನಿಮ್ ಜೊತೆ ನಾನು ಬರ್ತೀನಿ ಬಾವಾ, ಎದ್ದೇಳಿ ಬಾವಾ. ಬಾವಾ
ಆಹಾ, ಏನ್ ನಾಟಕ ಮಾಡ್ತಾರೆ. ರೀ ಪ್ಲೀಸ್ ಎದ್ದೇಳ್ರಿ, ರೀ ಪ್ಲೀಸ್ ಎದ್ದೇಳ್ರಿ ಅಂತ ಅವ್ರಿಗೆ ಮತ್ತೆ ಮತ್ತೆ ಸಿನಿಮಾ ನಡೆಸ್ತಾ ಇದ್ದೀರಿ ಆಯ್ತಾ ನಿಮ್ಗೆ?
ಬಾವಾ ಬಾವಾ ಎದ್ದೇಳಿ ಬಾವಾ.
ಯಾರು ನೀವು? ನಾನು ಎಲ್ಲಿದ್ದೀನಿ? ಯಾರಂತ ನೀವು?
ಹಾ,
ನೀವ್ಯಾರಂಟಿ?
ಆಂಟಿನಾ?
ಆಂಟಿನಾ? ಆಂಟಿ ಗಿಂಟಿ ಅಂತಂದ್ರೆ ಇನ್ನೊಂದ್ ಎರಡ್ ಏಟ್ ಬೀಳ್ಬೇಕಾಗುತ್ತೆ ಸೌಟಲ್ಲಿ.
ಅಕ್ಕ, ನೀನ್ ಈ ತರ ಇನ್ನೊಂದ್ ಎರಡ್ ಏಟ್ ಸೌಟಿಂದ ಹೊಡೆದ್ರೆ ನಿನಗೆ ಇನ್ನೊಂದ್ ತಾಳಿ ಕಟ್ಸ್ಬೇಕಾಗುತ್ತೆ ನಾವು. ಅಯ್ಯೋ,
ಕಟ್ಕೊಂಡ್ ಹೆಂಡ್ತಿನ ಆಂಟಿ ಅಂತೀಯಾ?
ನೀರ್ ಕುಡ್ತೀವ?
ಯಾವ ಆಂಟಿ? ಆಂಟಿ ಅಂತ ಆಂಟಿ.
ನಾನು ಅಂಕಲ? ನಾನು ಅಂಕಲ? ನಾನು ಯಾವ ಅಂಕಲ್ ಅದೇ?
ಎಲ್ಲರೂ ಬುದ್ಧಿ ಹೇಳಕ್ಕೆ ಬರ್ಬೇಕು.
ಸರಿ ಆಯ್ತು, ಚಿಕನ್ ತಗೊಂಡ್ಬರ್ತೀನಿ ತಗೋ.
ನನ್ ಗಂಡ ನಾಟಕ ಆಡ್ತಾವ್ನೇನೋ. ನನ್ ತಮ್ಮಂಗ್ ಎರಡ್ ಏಟ್ ಹೊಡೆದ್ರುನು ಚೆನ್ನಾಗೇ ಹೋಗ್ತಾ ಇದ್ದಾನೆ. ಇವ್ರು ಒಂದೇ ಏಟ್ಗೆ ನೆನಪಿನ ಶಕ್ತಿ ಕಳ್ಕೊಂಡ್ಬಿಟ್ಟಿದ್ದಾರೆ ಅಂತ ಏನೋ ಇರ್ಬೇಕು.
ಅಕ್ಕ, ಅದೇ ನಾ ಚಿಕನ್ ತಗೊಂಡ್ಬರ್ತೀನಿ, ಎಲ್ಲ ಐಟಮ್ ರೆಡಿ ಮಾಡ್ಕೋ.
ಏಯ್ ಲೋಪ, ಮೂರೊತ್ತು ಚಿಕನ್ ಚಿಕನ್ ಅಂತ ಸಾಯ್ತೀಯಲ್ಲ. ನಾನು ಎಲ್ಲಿದ್ದೀನಿ? ಆ, ಆ, ಚೆನ್ನಾಗಿ ಕೂತಿರೆಲ್ಲ ಮಾತಾಡ್ತಾ ಇದ್ದೀನಿ. ನಾನು ಎಲ್ಲಿದ್ದೀನಿ? ಆ ಆ,
ಆಂಟಿ ಬಂದ್ಲು ಆಂಟಿ, ಆಂಟಿ ಬಂದ್ಲು ಆಂಟಿ, ಆಂಟಿ ತುಂಬಾ ತುಂಟಿ, ಆಂಟಿ ತುಂಬಾ ತುಂಟಿ,
ನೆನ್ಪೈತೆ ಇವಾಗ?
ಏ, ಆ ನೆನ್ ನೆನ್ಪಾಯ್ತು ಕಣೆ, ನೆನ್ಪಾಯ್ತು.
ಆ
ನೀ ನನ್ನ ಬಾಬಾ ಇದ್ದ ನನಗೆ. ಅಲ್ಲ ಅಲ್ಲ ಅಲ್ಲ, ನೀ ನನ್ನ ಹೆಂಡತಿ, ಇವ್ನು ನನ್ನ ಬಾಬಾ ಇದ್ದ. ಹಾ, ನೆನ್ಪಾಯ್ತು.
ಅವಾಗಿಂದ ನೆನ್ಪಾಯ್ತು, ನಾಟಕ ಆಡ್ತಾ ಇದ್ದೀರಾ ನೆನ್ಪಿಲ್ಲ
ಆ
ನೋಡೆ ಕಾಯಿ ಚೆನ್ನಾಗಿ ಲವ್ ಮಾಡ್ತಾರೆ.
ಅಂತ.
ಏ ಇಲ್ಲ ಕಣೆ, ನೆನ್ಪಾಯ್ತು ಕಣೆ, ನೆನ್ಪಾಯ್ತು.
ಇವಾಗ ನೆನಪ್ ಮಾಡ್ತೀನಿ.
ಇಲ್ಲ ಇಲ್ಲ ಇಲ್ಲ.
ಕಿತ ಮಗನೇ ವಾಪಸ್ಸು ಒಂಟೋಗು ಶಿವನೇ. ಬ್ಯಾಗು ಹಿಡಿ.